ಓಕೆ, ಈಗ ಟ್ರೇಡ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಎಂಟ್ರಿಲಿ ತೊಗೊತೀನಿ. ಎಂಟ್ರಿಗಿಂತ ಮುಂಚೆ ಏನು ಲಾಜಿಕ್ ಅಂತ ಹೇಳ್ಬಿಟ್ರೆ ನೋಡಿ, ಪ್ರೀವಿಯಸ್ ಆಗಿ ಮಾರ್ಕೆಟ್ ಬೆಳೆದಿದೆ. ಒಂದು ನಿಮಿಷ, ಸ್ವಲ್ಪ time frame, 1 hour time frame ಇಟ್ಕೊತೀನಿ. ಮಾರ್ಕೆಟು ನೋಡಿ, ಇಲ್ಲಿಂದ ರೈಸ್ ಆಗಿ ಇಲ್ಲೊಂದು ಪ್ಯಾಟ್ರನ್ ಕ್ರಿಯೇಟ್ ಮಾಡಿದೆ. ಇಲ್ಲಿ ಪ್ಯಾಟ್ರನ್ ಬ್ರೇಕ್ ಡೌನ್ ಆಗಿದೆ. ಬ್ರೇಕ್ ಡೌನ್ ಆಗಿ ಅಲ್ಲಿಂದ ಫಾಲ್ ಆಯಿತಾ, ಇಲ್ಲಿ ಬ್ರೇಕ್ ಡೌನ್ ಆಗಿ ಫಾಲ್ ಆಯಿತಾ. ಸೊ ಇಲ್ಲೇನು ಮಾಡ್ತು, ಇಲ್ಲೊಂದು ಪ್ಯಾಟ್ರನ್, ಇಲ್ಲೇ ಪ್ಯಾಟ್ರನ್ ಆಗಿ ಮತ್ತೆ ಇಲ್ಲಿ ಬ್ರೇಕ್ ಡೌನ್ ಆಗ್ತಿದೆ. ಸೊ ಈ ಬ್ರೇಕ್ ಡೌನಲ್ಲಿ ನಾನು ಎಂಟ್ರಿ ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವಾಗ 15 ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಹೋದರೆ ಇನ್ನು 4 ಮಿನಿಟ್ಸ್ ಇದೆ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ. ಈ ಕ್ಯಾಂಡಲ್ಲೇ ಜಾಸ್ತಿ ಮೂಮೆಂಟ್. ಇಲ್ಲಿ ಏನಕ್ಕೆ ಎರಡೆರಡು ಲೈನ್ ಹಾಕಿದ್ದೀನಿ ಅಂದರೆ ನೋಡಿ, ಇಲ್ಲಿ ಫಸ್ಟ್ ಇದರಲ್ಲೂ ಕೂಡ ತುಂಬ ಸತಿ ಟಚ್ ಮಾಡಿದೆ, ಇಲ್ಲಿ ಟಚ್ ಮಾಡಿದೆ, ಇಲ್ಲಿ ಟಚ್ ಮಾಡಿದೆ, ಇಲ್ಲಿ ಟಚ್ ಮಾಡಿದೆ. ಬಟ್ ಅದು ಬ್ರೇಕಾಗಿ ಒಂದು ಸ್ವಲ್ಪ ಒಂದು 3 ಟೈಮ್ಸ್ ಬಂದಿದೆಯಲ್ವ, ಸೊ ಅದನ್ನು ಮ್ಯಾಚ್ ಮಾಡಿ ಇನ್ನೊಂದು ಟ್ರೆಂಡ್ ಲೈನ್ ಹಾಕಿದ್ದೀನಿ. ಸೊ ಅಲ್ಲಿ ನೋಡಿ, ಇಲ್ಲಿ ರಿಯಾಕ್ಟ್ ಆಗಿದೆ, ಇಲ್ಲಿ ಸಪೋರ್ಟ್ ತೊಗೊಂಡಿದೆ. ಸೊ ಅದಕ್ಕೆ ಇಲ್ಲೆಲ್ಲ ಏನು ಟಚ್ ಆಗಿದೆಯಲ್ವಾ, ಇಲ್ಲಿಂದ ರಿವರ್ಸ್ ಹೋಗಿ ಇಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡಿ ರಿಜೆಕ್ಷನ್ ತೊಗೊಂಡು ಅಲ್ಲಿಂದ ಫಾಲ್ ಆಗ್ತಿದೆ. ಸೊ ಇಲ್ಲಿ ನಾನು ಎಂಟ್ರಿ ತೊಗೊಂಡು ಸ್ವಲ್ಪ ಝೂಮ್ ಮಾಡ್ತೀನಿ. ಇನ್ನು 3 ಮಿನಿಟ್ಸ್ ಇದೆ. ನನಗೆ ಇನ್ನೊಂದು ಕನ್ಫರ್ಮೇಷನ್ ಅಂದರೆ EMA ಕೆಳಗಡೆ ಬಂದಿದೆ ಕ್ಯಾಂಡಲ್ ನೋಡಿ, EMA ಕೆಳಗಡೆ ಬಂದಿದೆಯಲ್ಲ, ಸೊ ಇದೊಂದು ಕನ್ಫರ್ಮೇಷನು. ಸೊ ಈ ಕ್ಯಾಂಡಲ್ ಕ್ಲೋಸ್ ಆಗಿದ ತಕ್ಷಣ ನಾನು ಎಂಟ್ರಿ ತೊಗೊತೀನಿ, ನೋಡ್ತೀನಿ. ಈ ವಿಕ್ ಏನಾದರೂ ತುಂಬ ಒಂದು ಇನ್ನು 3 ನಿಮಿಷದಲ್ಲಿ ಏನಾದರೂ ತುಂಬ ವಿಕ್ಕಿದ್ರೆ ಮೇಲಕ್ಕೆ ನಾನು ಎಂಟ್ರಿ ತೊಗೊಳ್ಳೋದಿಲ್ಲ. ಇನ್ನು 3 ಮಿನಿಟ್ಸ್ ಇದೆ. 3 ಮಿನಿಟ್ಸಲ್ಲಿ ಇನ್ನೂ ತುಂಬ ಫಾಲ್ ಆಗ್ಬಿಟ್ಟು ನಾನು ರೀಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡ್ತೀನಿ. ಇಷ್ಟೇ ಫಾಲ್ ಆದರೆ ಓಕೆ, ಎಂಟ್ರಿ ತೊಗೊಂಡು ಸ್ಟಾಪ್ ಲಾಸ್ ಇಲ್ಲಿ ಇಕ್ತೀನಿ. ಸೊ ಎಂಟ್ರಿ ತೊಗೊಂಡ್ಮೇಲೆ ಹೇಳ್ತೀನಿ. ಓಕೆ, ಎಂಟ್ರಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಎಂಟ್ರಿ ಇಲ್ಲಿ ಏನಿದೆ, ಈ ಲೈನ್ ಏನಿದೆ, ಈ ಲೈನು ಎಂಟ್ರಿ ತೊಗೊಂಡಿದ್ದೀನಿ. ಈ ಲೈನಲ್ಲಿ ಅದು ಎಂಟ್ರಿ ಪ್ರೈಸು. ಸೊ ಸ್ವಲ್ಪ ಕೆಳಗಡೆ ಬಂದಿದೆ. ಸ್ಟಾಪ್ ಲಾಸ್ ಕೂಡ ಪ್ಲೇಸ್ ಮಾಡಿದ್ದೀನಿ. ರೀಸೆಂಟ್ ಸ್ವಿಂಗ್ ಇದೆಯಲ್ವಾ, ಅದೇ ನಾನು ಸ್ಟಾಪ್ ಲಾಸು. ನೋಡಿ, ಇಲ್ಲಿ ಮೇಲೋಗಿ ಇಲ್ಲಿ ಫಾಲ್ ಆಗಿ ಅಗೇನ್ ಸ್ವಲ್ಪ ಇಲ್ಲಿ ಒಂದು 1 ಅವರ್ ಇಲ್ಲಿ ಸ್ಟ್ರಗಲ್ ಮಾಡಿದೆ, ಅಂದರೆ ಹೋಲ್ಡ್ ಮಾಡಿದೆ ಪ್ರೈಸು. ಸೊ ನಾನು ಸ್ಟಾಪ್ ಲಾಸ್ ಇಕ್ಕಿದ್ದೀನಿ. ಸೊ ಇನ್ ಕೇಸ್ ಏನಾದರೂ ಮಾರ್ಕೆಟ್ ರಿವರ್ಸ್ ಆದರೂ ಕೂಡ, ಏನಾದರೂ ಮಾರ್ಕೆಟ್ ಹಿಂಗೆ ರಿವರ್ಸ್ ಆಗಿ ನಾನು ಸ್ಟಾಪ್ ಲಾಸ್ ಇಟ್ಟಾದರೂ ಕೂಡ ನನಗೆ ಲಾಸ್ ಅಂದರೆ ಒಂದು $15 $20 ಲಾಸ್ ಆಗ್ಬೋದು. ಸೊ ಇದು ನನ್ನ ರಿಸ್ಕು, ನಾನು ಈ ಟ್ರೇಡಲ್ಲಿ ಇಕ್ಕಿರೋದು. ಇನ್ ಕೇಸ್ ಏನಾದರೂ ಟಾರ್ಗೆಟ್ ಇಟ್ಟಾದರೆ ನೋಡಿ, ಟಾರ್ಗೆಟ್ ಪ್ರೈಸಲ್ಲಿ ಇಕ್ಕಿದ್ದೀನಿ ಅಂತ ಇಲ್ಲಿದೆಯಲ್ಲ 205, ಇದು ಟಾರ್ಗೆಟ್ ಪ್ರೈಸು. ಇನ್ ಕೇಸ್ ಏನಾದರೂ ಟಾರ್ಗೆಟ್ ಇಟ್ಟಾದರೆ ನಂದು ಆಲ್ಮೋಸ್ಟ್ $100 ಪ್ರಾಫಿಟ್ ಸಿಗುತ್ತೆ. ಸೊ ನನಗೆ ಅನ್ನಿಸ್ದಂಗೆ ಇದು ಈಸಿಯಾಗಿ 1 ಡೇ 2 ಡೇಯಲ್ಲಿ ಆಗುತ್ತೆ ಅಂದ್ಕೊಳಲ್ಲ. ಸ್ವಲ್ಪ ಇವತ್ತೇ ಆದರೆ ರಿವರ್ಸ್ ಆಗಿ ಇವತ್ತೇ ಸ್ಟಾಪ್ ಲಾಸ್ ಹಿಟ್ಟಾಗ್ಬಿಡುತ್ತೆ. ಇನ್ ಕೇಸ್ ಏನಾದ್ರು ಡೌನ್ ಆದರೆ ಇಲ್ಲಿಲ್ಲೇ ಸ್ಟ್ರಗಲ್ ಆಗಿ ಯಾವಾಗಾದರೂ ಟಾರ್ಗೆಟ್ ಹಿಟ್ಟಾಗ್ಬೋದು. ಅದಕ್ಕೆ ಎರಡು ಪ್ಲೇಸ್ ಮಾಡಿಬಿಟ್ಟಿದ್ದೀನಿ. ಓಕೆ, ಸ್ಟಾಪ್ ಲಾಸ್ ಹಿಟ್ಟಾದರೆ ಒಂದು $15 to $20 loss accept ಮಾಡೋಣ. ಲಾಸ್ ಕೂಡ ನೋಡೋಣ ಏನಾಗುತ್ತೆ ಅಂತ. ಇನ್ ಕೇಸ್ ನಾನು ಟಾರ್ಗೆಟ್ ಹಿಟ್ಟಾದರೆ ಜಾಕ್ ಪಡ್ತಾರೆ $100. ಓಕೆ, ನಾನು ಏನಾಗುತ್ತೆ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಟ್ರೇಡು ಇವಾಗ ಪ್ರೆಸೆಂಟ್ ಎಂಟ್ರಿ ತೊಗೊಂಡಿದ್ದೀನಿ. ಸ್ಟಾಪ್ ಲಾಸು ಟಾರ್ಗೆಟ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಟ್ರೇಡ್ ತೊಗೊಂಡು ಆಲ್ಮೋಸ್ಟ್ ಒಂದೂವರೆ ಗಂಟೆ ಆಗ್ತಿದೆ. ಮಾರ್ಕೆಟ್ ಇವಾಗ ನಾನು ಎಲ್ಲಿ ಎಂಟ್ರಿ ತೊಗೊಂಡೋ ಅದೇ ಪ್ರೈಸ್ಗೆ ಇವಾಗ ಬಂದಿದೆ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನಾನು ಸ್ಟಾಪ್ ಲಾಸ್ ಅರ್ಧ ಹೋಯ್ತು, ಬಟ್ ಸ್ಟಾಪ್ ಲಾಸ್ ಟ್ರಿಗ್ಗರ್ ಆಗಿಲ್ಲ. ಮತ್ತೆ ಇಲ್ಲಿ ಪ್ರೀವಿಯಸ್ಸಾಗಿ ಸಪೋರ್ಟ್ ಲೆವೆಲಲ್ಲಿ ಬರ್ತಿದೆ. ಮತ್ತೆ ಏನಾದರೂ ಇಲ್ಲಿ ತಿರುಗಿ ಮತ್ತೆ ಸ್ಟಾಪ್ ಲಾಸ್ ಕಡೆ ಹೋಗುತ್ತಾ ಅಥವಾ ಇದು ಬ್ರೇಕಾಗಿ ಡೌನ್ ಕಡೆ ಹೋಗುತ್ತಾ ನೋಡಬೇಕು. 1.5 ಗಂಟೆ ಆಯಿತು ನಾನು ಟ್ರೇಡ್ ತೊಗೊಂಡು, ಇನ್ನು ಅಲ್ಲೇ ಸುತ್ತಾಡ್ತಿದ್ದೆ. ಮಾರ್ಕೆಟಲ್ಲಿ ರಿವರ್ಸಲ್ ಆಯಿತು ಅನಿಸುತ್ತೆ ನೋಡಿ. ಇಲ್ಲಿ ಸಪೋರ್ಟ್ ಲೆವೆಲಲ್ಲಿ ಸೊ ಮತ್ತೆ ಫಸ್ಟ್ ಟೈಮ್ ಬಂದು ಮತ್ತೆ ಸೆಕೆಂಡ್ ಟೈಮ್ ಬಂದು ಡಬಲ್ ಬಾಟಮ್ ತೊಗೊಂಡಿದೆ. ಇಲ್ಲಿ ಡಬಲ್ ಬಾಟಮ್ ತೊಗೊಂಡು ಮತ್ತೆ ರಿವರ್ಸಲ್ಲಿ ಹೋಗ್ತಿದೆ. ಇನ್ ಕೇಸ್ ಏನಾದರೂ ಸ್ಟಾಪ್ ಲಾಸ್ ಇಟ್ಟಾದರೆ ಕ್ಲೋಸ್ ಮಾಡ್ತೀನಿ ಇವತ್ತಿಗೆ, ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಮೇಲೆ ಆಯಿತು ನಾನು ಟ್ರೇಡ್ ತೊಗೊಂಡು. ಮೋಸ್ಟ್ಲಿ ನನಗೆ ಅನ್ನಿಸ್ದಂಗೆ ಸ್ಟಾಪ್ ಲಾಸ್ ಇಟ್ಟು ಹಾಕ್ಬೋದು ಅನಿಸುತ್ತೆ. 21 ಈ EMA ಮೇಲೆ ಏನಾದರೂ ಕ್ಯಾಂಡಲ್ ಕ್ಲೋಸ್ ಆದರೆ ನನಗೆ ಅನ್ನಿಸ್ದಂಗೆ stop ಲಾಸ್ ಹಿಟ್ಟಾಗುತ್ತೆ. ಇಲ್ಲಾಂದರೆ ರಿಜೆಕ್ಷನ್ ಆಗಿ ಈ EMA ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಕೊಟ್ಟರೆ ಫಾಲ್ ಆಗ್ಬೋದು, ನೋಡೋಣ. ಪ್ರೆಸೆಂಟ್ ಇವಾಗ $10 ಲಾಸಲ್ಲಿ ನಡೀತಿದೆ. ಕ್ಯಾಪಿಟಲ್ ಬಂದ್ಬಿಟ್ಟು 3.7 ಆಯಿತು. ಅನ್ನಿಸ್ದಂಗೆ ಇನ್ನು ಸ್ವಲ್ಪನೇ ಇರೋದು, ಹಿಟ್ಟಾಗ್ಬಿಡ್ಬೋದು. ಎರಡೇ ಕ್ಯಾಂಡಲ್ ನೋಡಿ, ಪ್ರೀವಿಯಸ್ ಆಗಿ ಸಪೋರ್ಟ್ ತೊಗೊಂಡು ರಿವರ್ಸಲ್ಲಿ ಹೊಡೀತು. ಓಕೆ, ಇದೇನು stop ಲಾಸ್ ಹಿಟ್ಟಾದರೆ ಎಕ್ಸಿಟ್ ಆಗೋಣ ಅಷ್ಟೇ. ಇನ್ನು 7 ನಿಮಿಷ ಇದೆ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ. ಇಲ್ಲಿ ಪ್ರೀವಿಯಸ್ ಆಗಿ ರಿಜೆಕ್ಷನ್ ತೊಗೊಂಡಿದೆ, ಅದೇನಾದರೂ ಮತ್ತೆ ಇಲ್ಲಿ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಆದರೆ ಚೆನ್ನಾಗಿರುತ್ತೆ, ಇಲ್ಲಿಂದ ಫಾಲೋ ಆಗುತ್ತೆ. ವೆಯ್ಟ್ ಮಾಡೋಣ. ಇನ್ ಕೇಸ್ ಇದು ಕೂಡ ಬ್ರೇಕ್ ಆದರೆ 100% stop ಲಾಸ್ ಹಿಟ್ ಅಂತಲೇ ಅನ್ಕೊಬೇಕು. ಸ್ಟಾಪ್ ಲಾಸ್ನ ಶಿಫ್ಟ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಕ್ಯಾಂಡಲ್ ಕ್ಲೋಸ್ ಆಯಿತು, EMA ಮೇಲೆ ಕ್ಲೋಸ್ ಆಗಿದೆ ಕ್ಯಾಂಡಲು. ಸೊ ನನಗೆ ಯಾಕೋ ಮತ್ತೆ ಇಲ್ಲಿವರೆಗೂ ಬಂದು ಮತ್ತೆ stop ಲಾಸ್ ಹಿಟ್ಟಾಗಿ ಮತ್ತೆ ಡೌನ್ ಬಂದರೆ ಸುಮ್ಮನೆ ಏನಂತ ಸ್ವಲ್ಪ ಸ್ಟಾಪ್ ಲಾಸ್ ಇನ್ನೂ ಸ್ವಲ್ಪ ರಿಸ್ಕ್ ತೊಗೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಇದು stop ಲಾಸ್ ಏನಾದರೂ ಹಿಟ್ಟಾದರೆ ಇದು ಲಾಸ್ಟ್ ಟ್ರೇಡು. ಇನ್ನೂ ಸ್ವಲ್ಪ ದಿನ ಆದಮೇಲೆ ಇನ್ನೂ ಸ್ವಲ್ಪ ಫಂಡನ್ನ ಸೇರಿಸ್ಕೊಂಡು ಆ್ಯಡ್ ಮಾಡಿ ಮತ್ತೆ ಟ್ರೇಡ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಇದು stop ಲಾಸ್ ಹಿಟ್ಟಾದರೆ, ಇಲ್ಲದೇ ಇರೋ ಪ್ರಾಫಿಟ್ ಏನಾದರೂ ಹಿಟ್ಟಾದರೆ ಡೈಲಿ ಟ್ರೇಡ್ ಮಾಡ್ತೀನಿ. ಸೊ ಇದು ಪ್ಲ್ಯಾನು. ಈ ಟ್ರೇಡ್ ಲಾಸ್ಟ್ ಆಗ್ಬೋದು, ಇಲ್ಲಾಂದರೆ ಕಂಟಿನ್ಯೂನೂ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ ಈ ಟ್ರೇಡ್. ಇವಾಗ ರಿಸ್ಕ್ ಬಂದು ಇಷ್ಟು, ನೋಡೋಣ ಏನಾಗುತ್ತೆ ಅಂತ. 1:4.76 ಇದೆ risk to ratio, risk to reward. ಏನಾಗುತ್ತೆ ನೋಡೋಣ. ಓಕೆ, ಇವಾಗ ಟೈಮ್ 11 ಗಂಟೆ ಆಗಿದೆ ನೈಟು. ಈ ಟ್ರೇಡು ಇವಾಗ ಕ್ಲೋಸ್ ಮಾಡ್ತಿದ್ದೀನಿ, ಅಂದರೆ ಟ್ಯಾಬ್ ಆಫ್ ಮಾಡ್ತಿದ್ದೀನಿ. stop ಲಾಸ್ ಇಟ್ಟಾದರೆ ಲಾಸ್ಟ್ ಟ್ರೇಡು, ಟಾರ್ಗೆಟ್ ಇಟ್ಟಾದರೆ ಡೈಲಿ ಟ್ರೇಡು ಅಷ್ಟೇ. ಓಕೆ, ಬಾಯ್. ನಾಳೆ ಬೆಳಗ್ಗೆ ನೋಡೋಣ ಏನಾಗಿದೆ ಮಾರ್ಕೆಟು ಅಂತ. ಓಕೆ, ಮಾರ್ಕೆಟು ಚೆನ್ನಾಗಿ ಫಾಲ್ ಆಗಿದೆ. ನಾನು ಇವಾಗ ಏನು ಚೇಂಜಸ್ ಮಾಡಿದೆ ಅಂದರೆ, ಇವಾಗ ಮಾರ್ನಿಂಗ್ ಆಗಿದೆ, ಒಂದು 8:30 ಟೈಮು. ಇಲ್ಲಿ ನೋಡ್ಬೋದು, ನಾನು ಇವಾಗ ಎದ್ದು ನೋಡ್ತಾಯಿದ್ದೀನಿ. ನಾನು ನೈಟು ಕ್ಲೋಸ್ ಹೇಳಿ ಕ್ಲೋಸ್ ಮಾಡಿದ್ನಲ್ಲ stop ಲಾಸು, ಇಲ್ಲಿ ಇಕ್ತೀನಿ. ಇನ್ ಕೇಸ್ ಏನಾದರೂ stop ಲಾಸ್ ಇಟ್ಟಾದರೂ ಕೂಡ ಲಾಸ್ಟ್ ಟ್ರೇಡು ಅಂತ. ಸೊ stop ಲಾಸ್ ಇಟ್ಟಾಗಿಲ್ಲ, ಅಲ್ಲಿಂದ ಫಾಲ್ ಆಗಿದೆ. ಇವಾಗ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿರೋ ಸ್ಟಾಪ್ ಲಾಸ್ನ ಮತ್ತೆ ಪ್ರೀವಿಯಸ್ ಎಲ್ಲಿತ್ತು ಅದಕ್ಕಿಂತ ಸ್ವಲ್ಪ ಕೆಳಗಡೆ ಮೂವ್ ಮಾಡಿದ್ದೀನಿ. ಮಾರ್ಕೆಟ್ ತುಂಬ ಚೆನ್ನಾಗಿ ಫಾಲ್ ಆಗಿದೆ. ಇವಾಗ ಪ್ರೆಸೆಂಟು ನೋಡಿ, ನನ್ನ ಕ್ಯಾಪಿಟಲ್ಲು 9,300 rupees ಹೋಗ್ತಿದೆ. ಪ್ರಾಫಿಟಲ್ಲೇ ಇದ್ದೀನಿ. ಇನ್ ಕೇಸ್ ಏನಾದರೂ ಇದು stop loss, ಸಾರಿ, ಟಾರ್ಗೆಟ್ ಹಿಟ್ಟಾದರೆ ಒಳ್ಳೆ ಪ್ರಾಫಿಟ್ ಬರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಫಾಲ್ ಆಗ್ತಿದೆ, ಇನ್ನೇನು ಸ್ವಲ್ಪ ಇದೆ. ಈಗ ಮೋಸ್ಟ್ಲಿ ಸಾಯಂಕಾಲ ಆಗ್ಬೋದು, ಇಲ್ಲ ಇಮ್ಮಿಡಿಯೇಟ್ ಏನೋ ಚೆನ್ನಾಗಿ ಫಾಲ್ ಆದರೆ ಟಾರ್ಗೆಟ್ ಹಿಟ್ಟಾಗ್ಬೋದು. ವೈಟ್ ಮಾಡಿ ನೋಡೋಣ. ಟಾರ್ಗೆಟ್ ಹಿಟ್ಟಾಗಲಿ ಅಂತಲೇ ಅನ್ಕೊತೀನಿ. ಹಿಟ್ಟಾದರೆ ಒಳ್ಳೆ, ಈ ಟ್ರೇಡಲ್ಲಿ ಒಳ್ಳೆ ಪ್ರಾಫಿಟ್ ಆದಂಗೆ ಲೆಕ್ಕ. ಓಕೆ, ಏನಾಗುತ್ತೆ ಅಂತ ಇವಾಗ ಜಸ್ಟ್ ನೋಡೋಕ್ಕೆ ಬಂದೆ. ಕ್ಲೋಸ್ ಮಾಡಿ ಮತ್ತೆ ಸಾಯಂಕಾಲ ಅಥವಾ ಮಧ್ಯಾಹ್ನ ಯಾವಾಗಾದ್ರೂ ನೋಡ್ತೀನಿ. ಅವಾಗ ಏನಾಗಿದೆ ಅಂತ ಅಪ್ಡೇಟ್ ಮಾಡ್ತೀನಿ. ಓಕೆ, ಮಾರ್ಕೆಟು ನಾನು ಬೆಳಗ್ಗೆನೇ ಎಕ್ಸಿಟ್ ಆಗೋದೆ ಪ್ರಾಫಿಟಲ್ಲಿ. ಹೇಳ್ತೀನಿ ಎಲ್ಲಿ ಎಕ್ಸಿಟ್ ಆದೆ ಅಂತ. ನೋಡಿ, ಇವಾಗ ಪ್ರೆಸೆಂಟ್ ನನ್ನ ಕ್ಯಾಪಿಟಲ್ ಬಂದ್ಬಿಟ್ಟು 10,940 rupees ಇದೆ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಕ್ಯಾಪಿಟಲ್ ಬಂದು 3Kಯಿಂದ, ಇವಾಗ 10K ಆಗಿದೆ. ಓಕೆ, ನಾನು ಎಲ್ಲಿ ಎಕ್ಸಿಟ್ ಆದೆ ಅಂದರೆ, ನಾನು ಮಾರ್ನಿಂಗ್ ನೋಡಬೇಕಾದ್ರೆ ಇಲ್ಲಿ ಫಾಲ್ ಆಗ್ತಾಯಿತ್ತು. ಸ್ಟಾಪ್ ಲಾಸು ಇಲ್ಲೆಲ್ಲೋ ಇಟ್ಟಿದ್ದೆ ಅನಿಸುತ್ತೆ, ಇಲ್ಲೆಲ್ಲೋ ಇಟ್ಟಿದ್ದೆ. ನೋ ಲಾಸಲ್ಲಿ ಎಕ್ಸಿಟ್ ಆಗೋಣ ಅಂತ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಆಮೇಲೆ ಏನು ಮಾಡಿದೆ ಅಂದರೆ, ಸ್ಟಾಪ್ ಲಾಸ್ನ ತೊಗೊಂಬಂದ್ಬಿಟ್ಟು ಶಿಫ್ಟ್ ಮಾಡಿದೆ. ಎಲ್ಲಿ ಶಿಫ್ಟ್ ಮಾಡಿದೆ ಅಂದರೆ ಇಲ್ಲಿಗೆ ಶಿಫ್ಟ್ ಮಾಡಿದೆ. ಇನ್ನು ಜಸ್ಟ್ ಇನ್ನು ಸ್ವಲ್ಪ ಇತ್ತು ನನ್ನ ಟಾರ್ಗೆಟು. ಯಾವುದಕ್ಕೂ ಬೇಡ, ಟಾರ್ಗೆಟ್ ಹಿಟ್ಟಾದರೆ ಆಗಲಿ ಅಂತ ನಾನು ಇಮ್ಮಿಡಿಯೇಟು ಏನು ಮಾಡಿದೆ ಅಂದರೆ, ಈ ಕ್ಯಾಂಡಲಲ್ಲಿ ಇನ್ನೊಂದು ನಿಮಿಷನೋ ಇತ್ತು ಕ್ಲೋಸಲ್ಲಿ. ಆವಾಗ ನಾನು ಸ್ಟಾಪ್ ಲಾಸು ಇಲ್ಲಿರೋದನ್ನು ಈ ಕ್ಯಾಂಡಲ್ ಐಯಲ್ಲಿ ಇಟ್ಬಿಡ್ತೀನಿ stop loss. In case again fall ಆದರೆ ಟಾರ್ಗೆಟ್ ಹಿಟ್ಟಾಗಲಿ, ಇಲ್ಲಾಂದರೆ ರಿವರ್ಸಲ್ ಆದರೆ ಸ್ಟಾಪ್ ಲಾಸ್ ಹಿಟ್ಟಾಗಲಿ, ನಾನು ಪ್ರಾಫಿಟಲ್ಲಿ ಎಕ್ಸಿಟ್ ಆಗೋಣ, ಪರವಾಗಿಲ್ಲ, ಸ್ವಲ್ಪ ಪ್ರಾಫಿಟ್ಟು ಬಿಟ್ಟರು ಏನು, ಇಲ್ಲಿಂದ ತುಂಬ ಫಾಲ್ ಆಗಿದೆ. ಆ್ಯಕ್ಚುಲಿ ನಾನು ರಿಸ್ಕ್ ಟು ರಿವಾರ್ಡ್ ನೋಡಿದ್ರೆ ಎಷ್ಟಿದೆ ನೋಡಿ, 1:4, ಆಲ್ಮೋಸ್ಟ್ 1:5 ಹತ್ತತ್ರ. ಸಾವಿರದ ಎಷ್ಟು $15 ರಿಸ್ಕ್ ಇತ್ತು. ಬಟ್ ನಾನು ಇಲ್ಲಿ ಇದರಲ್ಲಿ ಅಚೀವ್ ಮಾಡಿರೋದು ಬಂದ್ಬಿಟ್ಟು $75. ಓಕೆ, ಪರವಾಗಿಲ್ಲ, ನೆಕ್ಸ್ಟು ಟ್ರೇಡು ಪ್ಲ್ಯಾನ್ ಮಾಡೋಣ. ಈ ಟ್ರೇಡಲ್ಲಿ ಇದು, ಬಟ್ ಅಲ್ಲಿಂದ ಸೈಡ್ ವೈಸೇ ಇದೆ ನೋಡಿ. ನಾನು ಎಕ್ಸಿಟ್ ಆದಾಗಲಿಂದ ಮಾರ್ಕೆಟು ಸೈಡ್ ವೈಸೇ ಇದೆ. ನಾನು ಇನ್ ಕೇಸ್ ಇನ್ನೂ ಹೋಲ್ಡ್ ಮಾಡಿದರೆ ಸ್ವಲ್ಪ ಪ್ರಾಫಿಟ್ ಹೋಗ್ತಾಯಿತ್ತು, ಬಟ್ ನಾನು ಟಾರ್ಗೆಟ್ ಇನ್ನೂ ಹಿಟ್ಟಾಗ್ತಿದ್ದಿಲ್ಲ.
ಬಟ್ ಇದು ಹೋಲ್ಡ್ ಆಗ್ತಿದೆ ಅಂದರೆ ರಿವರ್ಸಲ್ ಆಗ್ಬೋದಾ ಅಂತ. ನೋಡಿ, ಇಲ್ಲಿಂದ ಲೋವರ್ ಲೋ ಕ್ರಿಯೇಟ್ ಮಾಡಿದೆ. ಅಗೇನ್ ಇದ್ರ ಲೋನ ಬ್ರೇಕ್ ಮಾಡಿ ಇನ್ನೊಂದು ನ್ಯೂ ಲೋನ ಕ್ರಿಯೇಟ್ ಮಾಡಿಲ್ಲ. ಸೊ ಹೈಯರ್ ಹೈ ಕ್ರಿಯೇಟ್ ಮಾಡ್ತಿದೆ. ಇನ್ ಕೇಸ್ ಏನಾದರೂ ಇದ್ರ ಮೇಲೆ ಇನ್ನೊಂದು ಹೈ ಕ್ರಿಯೇಟ್ ಮಾಡಿದ್ರೆ ರಿವರ್ಸಲ್ ಪ್ಯಾಟ್ರನ್ ಅಂತ ಅನ್ಕೊಬೋದು. ಓಕೆ, ಇಲ್ಲೇನು ನಾನು ಟ್ರೇಡ್ ತೊಗೊತಿಲ್ಲ, ಸುಮ್ಮನೆ ಹೇಳಿದ್ದಷ್ಟೇ. ಓಕೆ, ಇವಾಗ ಕ್ಯಾಪಿಟಲ್ ಬಂದ್ಬಿಟ್ಟು ಜಾಸ್ತಿ ಆಗಿದೆ. 10,900 ಇದೆ ಕ್ಯಾಪಿಟಲ್. ನಾನು ಸ್ಟಾರ್ಟ್ ಮಾಡಿದ ಕ್ಯಾಪಿಟಲ್ ಬಂದು 3000 ಕ್ಯಾಪಿಟಲಿಂದ. ಸೊ ನಾನು ಮಾಡೋ ಟ್ರೇಡ್ಸ್ ಈ ಥರ ಇರುತ್ತೆ. ಓಕೆ, ಇನ್ನೂ ಟ್ರೇಡ್ ಮಾಡ್ಬೋದು ನಾನು. ಕ್ಯಾಪಿಟಲ್ ಪ್ರಾಫಿಟ್ ಬಂದಿದೆಲ್ಲ ಮಾಡ್ತೀನಿ. ನೈಟ್ ಹೇಳಿದ್ದೆ, stop ಲಾಸ್ ಹಿಟ್ಟಾದರೆ ಸ್ವಲ್ಪ ಅಮೌಂಟ್ ಬೇಕು, ಟ್ರೇಡ್ ಮಾಡಲ್ಲ ಅಂತ. ಬಟ್ stop ಲಾಸ್ ಹಿಟ್ಟಾಗಿಲ್ವಲ್ಲ, ಮತ್ತೆ ಟ್ರೇಡ್ ಮಾಡೋಣ. ಯಾವ್ದಾದ್ರು ಬೆಸ್ಟ್ ಟ್ರೇಡ್ ಅಥವಾ ಏನಾದ್ರು ಪ್ಯಾಟ್ರನ್ ಇದ್ದರೆ ಎಂಟ್ರಿ ತೊಗೊಂಡಾಗ ಎಲ್ಲ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಮಾಡೋ ಟ್ರೇಡ್ಸ್ ಬಗ್ಗೆ ಈ ಥರ ಅಪ್ಡೇಟ್ಸ್ ಬೇಕಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದರೆ ವೀಡಿಯೋನ ಲೈಕ್ ಮಾಡಿ. Thanks for watching.